ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಹಾರಾಷ್ಟ್ರ ರಾಜಕೀಯದ ಚದುರಂಗದಾಟದಲ್ಲಿ ಯಾವತ್ತೂ ಚೆಕ್ಮೇಟ್ ಕೊಡಬಲ್ಲ ಚಾಣಕ್ಯ ನಾಯಕ ಅಜಿತ್ ಪವಾರ್ ಅವರ ಜೀವನದ ರೋಚಕ ಪಯಣದ ಬಗ್ಗೆ ಮಾತನಾಡೋಣ. ಅಜಿತ್ ಪವಾರ್ ಅಂದ ತಕ್ಷಣ ನಮಗೆ ನೆನಪಾಗೋದು ಅವರ ಆ ಗತ್ತು, ಆ ಖಡಕ್ ಧ್ವನಿ ಮತ್ತು ಕೆಲಸದ ವಿಚಾರದಲ್ಲಿ ಅವರು ತೋರಿಸೋ ಆ ಒಂದು ರಾಕೆಟ್ ವೇಗ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಜುಲೈ ಇಪ್ಪತ್ತೆರಡರಂದು ಅಹಮದ್ನಗರ ಜಿಲ್ಲೆಯ ದೇವ್ಲಾಲಿ ಅನ್ನೋ ಪುಟ್ಟ ಊರಲ್ಲಿ. ಅವರ ತಂದೆ ಅನಂತರಾವ್ ಪವಾರ್ ಅವರು ಸಿನಿಮಾ ರಂಗದಲ್ಲಿ ಬ್ಯುಸಿಯಾಗಿದ್ರು. ಆದ್ರೆ ಅಜಿತ್ ಅವರ ತಲೆಗೆ ರಾಜಕೀಯದ ಹುಳ ಬಿಟ್ಟಿದ್ದು ಅವರ ಚಿಕ್ಕಪ್ಪ ಶರದ್ ಪವಾರ್. ಮುಂಬೈನಲ್ಲಿ ಶಿಕ್ಷಣ ಮುಗಿಸಿದ ಅಜಿತ್ ಅವರಿಗೆ ಪುಸ್ತಕದ ಪಾಠಕ್ಕಿಂತ ಹೆಚ್ಚಾಗಿ ಮಣ್ಣಿನ ವಾಸನೆ ಮತ್ತು ರೈತರ ಸಮಸ್ಯೆಗಳ ಬಗ್ಗೆ ಸಿಕ್ಕಾಪಟ್ಟೆ ಆಸಕ್ತಿ ಇತ್ತು. ಮನೆಯಲ್ಲಿ ಅಣ್ಣ ತಮ್ಮಂದಿರಾದ ಶ್ರೀನಿವಾಸ್ ಪವಾರ್ ಅವರ ಜೊತೆ ಬೆಳೆದ ಅಜಿತ್ ಸಣ್ಣ ವಯಸ್ಸಿನಲ್ಲೇ ವ್ಯವಹಾರದ ಜಾಣ್ಮೆಯನ್ನ ಬೆಳೆಸಿಕೊಂಡಿದ್ರು. ಅವರ ಪತ್ನಿ ಸುನೇತ್ರಾ ಪವಾರ್ ಅವರಿಗೆ ರಾಜಕೀಯದಲ್ಲಿ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ ಮತ್ತು ಅವರ ಮಕ್ಕಳಾದ ಪಾರ್ಥ್ ಹಾಗೂ ಜೈ ಪವಾರ್ ಕೂಡ ಈಗಿನ ಜನರೇಷನ್ ರಾಜಕೀಯದಲ್ಲಿ ಸಕ್ರಿಯರಾಗ್ತಾ ಇದ್ದಾರೆ. ಅಜಿತ್ ಪವಾರ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದು ಒಂದು ದೊಡ್ಡ ಸಿನಿಮಾ ಕಥೆಯ ಹಾಗಿದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಹಕಾರಿ ಸಂಘಗಳ ಮೂಲಕ ಕೆಳಮಟ್ಟದಿಂದ ಕೆಲಸ ಶುರು ಮಾಡಿದ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾದರು. ಆದರೆ ಕೇವಲ ಕೆಲವೇ ತಿಂಗಳುಗಳಲ್ಲಿ ತಮ್ಮ ಚಿಕ್ಕಪ್ಪ ಶರದ್ ಪವಾರ್ ಅವರಿಗಾಗಿ ಆ ಎಂಪಿ ಸ್ಥಾನವನ್ನ ತ್ಯಾಗ ಮಾಡಿ ವಾಪಸ್ ಮಹಾರಾಷ್ಟ್ರಕ್ಕೆ ಬಂದ್ರು. ಅಲ್ಲಿಂದ ಶುರುವಾದ ಇವರ ಅಬ್ಬರ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ. ಇವರನ್ನು ಎಲ್ಲರೂ ಯಾಕೆ ದಾದಾ ಅಂತ ಕರೀತಾರೆ ಗೊತ್ತಾ? ದಾದಾ ಅಂದ್ರೆ ಮರಾಠಿಯಲ್ಲಿ ಅಣ್ಣ ಅಂತ ಅರ್ಥ. ಅಷ್ಟೇ ಅಲ್ಲ, ಒಂದು ರೀತಿ ಅಧಿಕಾರ ಚಲಾಯಿಸೋ ಮನುಷ್ಯ ಅಂತಲೂ ಅರ್ಥವನ್ನ ಮಾಡ್ಕೋಬಹುದು. ಮುಂಜಾನೆ ಆರು ಗಂಟೆಗೆ ಆಫೀಸಲ್ಲಿ ಕೂತು ಅಧಿಕಾರಿಗಳಿಗೆ ಬೆವರಿಳಿಸೋ ಇವರ ಸ್ಟೈಲ್ ನೋಡಿ ಜನ ಇವರನ್ನ ಪ್ರೀತಿಯಿಂದ ದಾದಾ ಅಂತ ಕರೆಯೋಕೆ ಶುರು ಮಾಡಿದ್ರು. ಅಜಿತ್ ದಾದಾ ಬಂದ್ರೆ ಸಾಕು, ಕೆಲಸ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಇವತ್ತಿಗೂ ಜನರಲ್ಲಿ ಅಚ್ಚಳಿಯದೆ ಉಳಿದಿದೆ. ಈಗ ಅಜಿತ್ ಪವಾರ್ ಮತ್ತು ನಮ್ಮ ಕರ್ನಾಟಕದ ನಂಟಿನ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಕೇಳಿ. ಗಡಿ ವಿವಾದ ಬಂದಾಗ ಇವರು ಕರ್ನಾಟಕದ ವಿರುದ್ಧ ಖಡಕ್ ಆಗಿ ಮಾತನಾಡ್ತಾರೆ ನಿಜ. ಆದರೆ ಕರ್ನಾಟಕದ ಗಡಿಭಾಗದ ಮರಾಠಿ ಭಾಷಿಕರಿಗೆ ಇವರೇ ಅತಿ ದೊಡ್ಡ ಆಸರೆ. ಇನ್ನು ಇವರ ವಿಶೇಷ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ ಅಜಿತ್ ಪವಾರ್ ಅವರಿಗೆ ಸುಳ್ಳು ಹೇಳೋದಂದ್ರೆ ಆಗಲ್ಲ. ಯಾರಾದ್ರೂ ಕೆಲಸ ಮಾಡದೆ ನೆಪ ಹೇಳಿದ್ರೆ ಅವರಿಗೆ ಅಲ್ಲೇ ಕ್ಲಾಸ್ ತಗೊಳ್ತಾರೆ. ಇವರ ಮಾತು ನೇರ, ಮನಸ್ಸು ನಿಷ್ಕಪಟ ಅಂತ ಅವರ ಆಪ್ತರು ಹೇಳ್ತಾರೆ. ಈ ಗುಣವೇ ಅವರಿಗೆ ರಾಜಕೀಯದಲ್ಲಿ ಎಷ್ಟೋ ಶತ್ರುಗಳನ್ನ ತಂದುಕೊಟ್ರು ಅಷ್ಟೇ ಸಂಖ್ಯೆಯ ಅಭಿಮಾನಿ ಬಳಗವನ್ನು ಸೃಷ್ಟಿ ಮಾಡಿದೆ. ರಾಜಕೀಯ ಅಂದಮೇಲೆ ಅಲ್ಲಿ ಮುನಿಸಿರೋದು ಸಹಜ. ಶರದ್ ಪವಾರ್ ಅವರ ನೆರಳಲ್ಲೇ ಬೆಳೆದ್ರು ಇತ್ತೀಚಿನ ವರ್ಷಗಳಲ್ಲಿ ತಮ್ಮ ಅಸ್ತಿತ್ವಕ್ಕಾಗಿ ಚಿಕ್ಕಪ್ಪನ ಜೊತೆಗೆ ದೊಡ್ಡ ಮಟ್ಟದ ರಾಜಕೀಯ ಸಮರ ಸಾರಿದ್ದು ಇಡೀ ದೇಶದ ಗಮನ ಸೆಳೆದಿತ್ತು. ಅಜಿತ್ ಪವಾರ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಬಂಧ ಒಂದು ರೀತಿ ಮಿಷನ್ ಅಸಾಧ್ಯದ ತರಹ ಇತ್ತು.
ಆದ್ರೆ ರಾಜಕೀಯದಲ್ಲಿ ಯಾರು ಶಾಶ್ವತ ಶತ್ರುಗಳಲ್ಲ ಅನ್ನೋದಕ್ಕೆ ಇವರ ಸ್ನೇಹವೇ ಸಾಕ್ಷಿ. ಮೋದಿ ಅವರ ಅಭಿವೃದ್ಧಿ ಮಂತ್ರಕ್ಕೆ ಮರುಳಾದ ಅಜಿತ್ ಪವಾರ್ ಶಿವಸೇನೆ ಮತ್ತು ಎನ್ಸಿಪಿಯ ಹಳೆಯ ಬಾಂಧವ್ಯವನ್ನ ಬಿಟ್ಟು ಬಿಜೆಪಿ ಜೊತೆ ಕೈಜೋಡಿಸಿದ್ರು. ಮೋದಿ ಅವರು ಕೂಡ ಅಜಿತ್ ಪವಾರ್ ಅವರ ಆಡಳಿತ ವೈಖರಿಯನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮತ್ತು ಅಜಿತ್ ಪವಾರ್ ಅವರ ಕೆಮಿಸ್ಟ್ರಿ ಈಗ ಸಖತ್ ವರ್ಕ್ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಬಿಜೆಪಿಗೆ ಮಹಾರಾಷ್ಟ್ರದ ಗ್ರಾಮೀಣ ಭಾಗದಲ್ಲಿ ನೆಲೆ ಬೇಕಿತ್ತು. ಅದನ್ನ ಅಜಿತ್ ಪವಾರ್ ಅವರು ತಮ್ಮ ಸಕ್ಕರೆ ಕಾರ್ಖಾನೆ ಮತ್ತು ಸಹಕಾರಿ ಸಂಘಗಳ ನೆಟ್ವರ್ಕ್ ಮೂಲಕ ಒದಗಿಸಿಕೊಟ್ರು. ಇವರ ಈ ನಿರ್ಧಾರದಿಂದಾಗಿ ಮಹಾರಾಷ್ಟ್ರ ರಾಜಕೀಯದ ಚಿತ್ರಣವೇ ಬದಲಾಗಿ ಹೋಯಿತು. ಅಜಿತ್ ಪವಾರ್ ಅವರ ಜೀವನದ ಅತಿ ದೊಡ್ಡ ಸಾಧನೆ ಅಂದ್ರೆ ಅದು ಅವರು ಅನುಭವಿಸಿದ ಅಧಿಕಾರ. ಹತ್ತಾರು ಬಾರಿ ಸಚಿವರಾಗಿ, ಐದಕ್ಕೂ ಹೆಚ್ಚು ಬಾರಿ ಉಪಮುಖ್ಯಮಂತ್ರಿಯಾಗಿ ಇವರು ಇತಿಹಾಸವನ್ನ ಬರೆದಿದ್ದಾರೆ. ಇವರು ಹಣಕಾಸು ಸಚಿವರಾಗಿದ್ದಾಗ ಮಂಡಿಸಿದ ಬಜೆಟ್ಗಳು ಇವತ್ತಿಗೂ ರಾಜ್ಯದ ಆರ್ಥಿಕತೆಗೆ ಭದ್ರ ಬುನಾದಿ ಹಾಕಿವೆ. ನೀರಾವರಿ ಹಗರಣದಂತಹ ದೊಡ್ಡ ವಿವಾದಗಳು ಸುತ್ತಿಕೊಂಡಿದ್ರು ಅದನ್ನೆಲ್ಲ ಮೆಟ್ಟಿ ನಿಂತು ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದದ್ದು ಇವರ ರಾಜಕೀಯ ಗಟ್ಟಿತನಕ್ಕೆ ಸಾಕ್ಷಿ. ರಾಜಕೀಯವಾಗಿ ಇವರು ಹೆಚ್ಚು ಮುನಿಸು ಹೊಂದಿದ್ರು ಅಂತಂದ್ರೆ ಅದು ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದ ಜೊತೆ ಮತ್ತು ತಮ್ಮದೇ ಕುಟುಂಬದ ಕೆಲ ಸದಸ್ಯರ ಜೊತೆ. ಆದ್ರೆ ಈ ಮುನಿಸುಗಳನ್ನೇ ಶಕ್ತಿಯನ್ನಾಗಿ ಮಾಡಿಕೊಂಡು ಇವತ್ತು ಅವರು ತಮ್ಮದೇ ಒಂದು ಸಪರೇಟ್ ಬಣವನ್ನ ಕಟ್ಟಿಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ದಾರೆ. ಇನ್ನು ನಾವು ಗಮನಿಸಬೇಕಾದ ಅಂಶ ಅಂದ್ರೆ ಅಜಿತ್ ಪವಾರ್ ಅವರ ಜನಪ್ರಿಯತೆಯ ರಹಸ್ಯ. ಜನರಿಗೆ ಭಾಷಣ ಮಾಡುವ ನಾಯಕರಿಗಿಂತ ಕೆಲಸ ಮಾಡುವ ನಾಯಕರು ಅಂದ್ರೆ ಇಷ್ಟ. ಅಜಿತ್ ಪವಾರ್ ಯಾವುದೇ ಫೈಲ್ ಬಂದ್ರೂ ಅದನ್ನ ಜಾಸ್ತಿ ದಿನ ಪೆಂಡಿಂಗ್ ಇಟ್ಕೊಳ್ಳಲ್ಲ. ಜನರ ಸಮಸ್ಯೆಗಳನ್ನ ಕೇಳಿಸಿಕೊಳ್ಳೋದಿಕ್ಕೆ ಅವರು ಪ್ರತಿದಿನ ಸಾರ್ವಜನಿಕ ದರ್ಬಾರ್ ನಡೆಸ್ತಾರೆ. ಇದು ಅವರನ್ನ ಜನಸಾಮಾನ್ಯರ ನಾಯಕನನ್ನಾಗಿ ಮಾಡಿದೆ. ಸೋತರು ಗೆದ್ದರೂ ಅಜಿತ್ ಪವಾರ್ ಮಹಾರಾಷ್ಟ್ರ ರಾಜಕೀಯದ ಅವಿಭಾಜ್ಯ ಅಂಗ. ರಾಜಕೀಯ ಪವಾರ್ ಅಂದ್ರೆ ಅದು ಕೇವಲ ಅಧಿಕಾರ ಅಲ್ಲ, ಅದೊಂದು ಹಠ, ಛಲ ಮತ್ತು ಜನಸೇವೆಯ ಕಮಿಟ್ಮೆಂಟ್ ಅಂತ ಇವರು ತೋರಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಏರಿಳಿತಗಳ ನಡುವೆಯೂ ಅಜಿತ್ ದಾದಾ ಇವತ್ತಿಗೂ ಮಹಾರಾಷ್ಟ್ರದ ಕಿಂಗ್ ಮೇಕರ್ ಆಗಿ ಮೆರಿತಾ ಇದ್ದಾರೆ. ಅಜಿತ್ ಪವಾರ್ ಅವರ ಈ ಅದ್ಭುತ ಜರ್ನಿ ನಮಗೆ ಕಲಿಸೋದೊಂದೇ, ನಮಗೆ ನಮ್ಮ ಶಕ್ತಿಯ ಮೇಲೆ ನಂಬಿಕೆ ಇರಬೇಕು ಮತ್ತು ಕಾಲಕ್ಕೆ ತಕ್ಕಂತೆ ಬದಲಾಗೋ ಜಾಣ್ಮೆ ಇರಬೇಕು ಅಂತ. ಇಂತಹ ಜನಪ್ರಿಯ ರಾಜಕಾರಣಿ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ಅಕಾಲಿಕ ಮರಣ ಹೊಂದಿದ್ದಾರೆಂಬ ಸುದ್ದಿ ನಿಜಕ್ಕೂ ಆಘಾತಕಾರಿ. ಮಹಾರಾಷ್ಟ್ರ ರಾಜಕೀಯದ ಚಕ್ರವರ್ತಿ ಜನರ ಪಾಲಿನ ದಾದಾ ಇನ್ನು ನೆನಪು ಮಾತ್ರ ಎಂಬುದು ಅರಗಿಸಿಕೊಳ್ಳಲಾಗದ ಸತ್ಯ. ಬೆಳ್ಳಂಬೆಳಿಗ್ಗೆ ಎದ್ದು ಜನರಿಗಾಗಿ ಕೆಲಸ ಮಾಡ್ತಾ ಇದ್ದ, ಆಡಳಿತದಲ್ಲಿ ಸಿಂಹದಂತಹ ಶಿಸ್ತನ್ನು ಹೊಂದಿದ್ದ ಒಬ್ಬ ಧೀಮಂತ ವ್ಯಕ್ತಿತ್ವವನ್ನು ರಾಜ್ಯ ಇಂದು ಕಳೆದುಕೊಂಡಿದೆ. ಇದು ಕೇವಲ ಒಂದು ಪಕ್ಷಕ್ಕಾದ ನಷ್ಟವಲ್ಲ, ಇಡೀ ಭಾರತೀಯ ರಾಜಕೀಯದ ಒಂದು ದೊಡ್ಡ ಅಧ್ಯಾಯವೇ ಅಂತ್ಯವಾದಂತೆ. ಅವರ ಕುಟುಂಬಕ್ಕೆ ಮತ್ತು ಲಕ್ಷಾಂತರ ಅಭಿಮಾನಿಗಳಿಗೆ ಈ ಒಂದು ನೋವನ್ನು ಭರಿಸುವ ಶಕ್ತಿ ಸಿಗಲಿ ಅಂತ ಪ್ರಾರ್ಥಿಸೋಣ.